congress ಸರ್ಕಾರ ಬಂದಾಗಿಂದ ಕಂಪ್ಲೀಟ್ ಕೊಲಪ್ಸ್ ಆಗಿದೆ. ಯಾವುದೇ ಕೆಲಸ ನಡೀತಾ ಇಲ್ಲ. ಬಿ ಬಿ ಎಂ ಪಿ ಆಗಿದ್ದು, B W S S B ಆಗಿದ್ದು, ಕಾರ್ಯಕ್ರಮ ಯಾವುದೇ ನಡೀತಾ ಇಲ್ಲ. ಅವ್ರದ್ದೇನು ಕಾರ್ಯಕ್ರಮ ಏನಿದೆಯೋ ಅದು ನಡೀತಾ ಇದೆ. ಇವಾಗ ಪ್ರತಿಯೊಂದು ಅಷ್ಟೇ, ಗ್ಯಾಸ್ ಬಿಲ್ ಜಾಸ್ತಿ ಆಯಿತು, ಕರೆಂಟ್ ಬಿಲ್ ಜಾಸ್ತಿ ಆಯಿತು, ಆಮೇಲೆ ಹಾಲಿನ ಬೆಲೆ ಜಾಸ್ತಿ ಆಯಿತು. ಅಂದರೆ ಲೋಕಲ್ ಪೀಪಲ್ ಭಾಳ ಕಷ್ಟ ಆಗ್ತಾ ಇದೆ.
congress ಸರ್ಕಾರ ಬಂದು ಮಾಡಿರೋದ್ಕಿಂತ ಹಗರಣಗಳು ಜಾಸ್ತಿ ಆಗಿದೆ. ಮೂಡ ಹಗರಣ ಅಂತೂ ತುಂಬಾ ಅನ್ಯಾಯ ಆಗಿದೆ. ಮೂವತ್ತು ವರ್ಷದಿಂದ ಹಾಕಿರೋರಿಗೆ ಒಬ್ರಿಗೂ ಒಂದು ವ್ಯವಸ್ಥಿತವಾಗಿ ಒಂದು ಸೈಟ್ ಅಲಾಟ್ಮೆಂಟು ಏನೂ ಇಲ್ಲ.
ಒಬ್ಬ ಚೀಫ್ ಮಿನಿಸ್ಟ್ರು ಅವರು ಒಂದು ಅವರ ಹೆಂಡತಿ ತಮ್ಮನ ಲ್ಯಾಂಡ್ ತೊಗೊಂಡು ಅದಕ್ಕೆ ಪರಿಹಾರ ಕೊಟ್ಟು ಹನ್ನೆರಡು ಸೈಟ್ ತೊಗೊಂಡಿದ್ದಾರೆ. ಆಸ್ ಪರ್ ಮೂಡಾ ರೂಲ್ಸ್ ಎರಡೇ ಸೈಟ್ ಕೊಡಬೇಕು. ಇವರು ಆ ರೇಷಿಯೋನು ಸರಿಯಾಗಿ ಫಾಲೋ ಮಾಡಿಲ್ಲ. ಮುಖ್ಯಮಂತ್ರಿಗಳು ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ.
ವಾಲ್ಮೀಕಿ ಹಗರಣಗಳು ವಾಲ್ಮೀಕಿ ಹಗರಣಗಳು ಅಂತಂದ್ರೆ ನೋಡಿ, ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ಸರ್ ಅದು. ಸೊ ನಮ್ಮ ರಾಜ್ಯದ ಹಣ ತಗೊಂಡು ಹೈದರಾಬಾದ್ ಯಾವುದೋ ಅಕೌಂಟ್ಸ್ಗಳಿಗೆಲ್ಲ ನೀವು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀರಾ, ಬೇರೆ ಎಲ್ಲೋ ತೆಲಂಗಾಣ ಎಲೆಕ್ಷನ್ಸ್ಗಳಿಗೆ ಹೋಗ್ತಾ ಇದೆ. ನಮ್ಮ ಕರ್ನಾಟಕದ ಎಸ್ ಸಿ ಎಸ್ ಟಿ ಜನಾಂಗದ ಆ ದುಡ್ಡನ್ನ ಬೇರೆ ಕಡೆ ಕೊಡೋದು ಅಂದ್ರೆ ಯಾವ ರೀತಿ ನ್ಯಾಯ ಸರ್ ಇದು?
ಇವರು ಉಚಿತ ಭರವಸೆ ಭರವಸೆಗಳು ಕೊಟ್ಬಿಟ್ಟು ಅಧಿಕಾರಕ್ಕೆ ಬಂದರು. ಆದರೆ ಕೆಲವೇ ತಿಂಗಳುಗಳಲ್ಲಿ ಇವರೆಲ್ಲ ಕೊಟ್ಟರೋ ಭರವಸೆಗಳ ಪೊಳ್ಳು, ಅದೆಲ್ಲ ಇವ್ರಿಗೆ ಭ್ರಮ ನಿರಸನ ಆಗಿದೆ.
ಕೆಲವ್ರಿಗೆ ಯಾರಿಗೂ ಬೇಕಾಗಿಲ್ಲ ಇವೆಲ್ಲ ಗ್ಯಾರಂಟಿಗಳು. ಅದನ್ನೆಲ್ಲ ನೀವು ಕೊಟ್ಬಿಟ್ಟು ಇನ್ನೊಂದು ಕೈಯಲ್ಲಿ ಅದೇ ಮನೆಗೆ ಇನ್ನೊಂದು ಜಾಸ್ತಿ ಮಾಡ್ತೀನಿ ಅಂತಾರೆ, ಏನು ಪ್ರಯೋಜನ ಇದು?